ಸಿಎಂ ಬಂದ್ರು, ಡಿಸಿಎಂ ಬಂದ್ರು, ಮಾಜಿ ಸಿಎಂಗಳು ಬಂದ್ರು, ಮಂತ್ರಿಗಳು ಬಂದ್ರು, ಗಣ್ಯಾತಿ ಗಣ್ಯರೆಲ್ಲರೂ ಬಂದ್ರು. ಎಸ್, ಅದೊಂದು ರಾಯಲ್ ಮದುವೆ ಸಂಭ್ರಮ. ಜೀವನದಲ್ಲಿ ಮದುವೆ ಆಗೋದು, ಮನೆ ಕಟ್ಟೋದು ಇದೆಲ್ಲ ಒಂದು ರೀತಿಯ ಸವಾಲುಗಳು. ಈ ಸವಾಲುಗಳನ್ನ ಮೆಟ್ಟಿ ನಿಂತು ಸೈ ಅನ್ನಿಸಿಕೊಳ್ಳುವ ಕ್ಷಣ ಇದೆಯಲ್ಲ, ಅದು ನಿಜಕ್ಕೂ ಒಂದು ರೀತಿಯ ಸಮಾಧಾನ ಕೊಡುವ ಸುಸಮಯ, ಒಂದು ನಿರ್ಲಿಪ್ತ ಕ್ಷಣ. ಅಬ್ಬಾ, ಎಲ್ಲವೂ ಅಂದುಕೊಂಡಂಗೆ ಆಯ್ತು ಅನ್ನೋ ನಿಟ್ಟುಸಿರು ಬಿಡುವ ಸಂದರ್ಭ. ಸದ್ಯ ಎಂಎಲ್ಸಿ SL ಭೋಜೇಗೌಡರನ್ನ ಕೂಡ ಇದೇ ರೀತಿಯ ಭಾವ ಆವರಿಸಿದೆ ಅಂದ್ರೆ ತಪ್ಪೇನಿಲ್ಲ. ಕಳೆದ ಮೇ 17, 18ರಂದು ಪುತ್ರ ನಿತೀಶ್ ಮದುವೆ ಸಮಾರಂಭವನ್ನ ಕಾಫಿನಾಡು ಚಿಕ್ಕಮಗಳೂರಿನಲ್ಲಿ ಮಾಡಿ ಮುಗಿಸಿದ್ರು. ಈ ವಾರ ಅಂದ್ರೆ ಇದೇ 25ರಂದು ಪುತ್ರನ ಆರತಕ್ಷತೆ ಸಮಾರಂಭ ರಾಜಧಾನಿಯಲ್ಲಿ ಭರ್ಜರಿಯಾಗಿ ಮಾಡಿ ಮುಗಿಸಿದ್ದಾರೆ. ಬ್ಯಾಕ್ ಟು ಬ್ಯಾಕ್ ಕಲರ್ಫುಲ್ ವೀಕೆಂಡ್ಗಳಲ್ಲಿ ಕಂಪ್ಲೀಟ್ ಬ್ಯುಸಿಯಾಗಿ ಪುತ್ರ ನಿತೀಶ್ ಹಾಗೂ ಸೊಸೆ ಮೋನಿಶಾ ಅವರ ಅವಿಸ್ಮರಣೀಯ ಸಂಭ್ರಮಕ್ಕೆ ಸಾಕ್ಷಿಯಾಗಿದ್ದಾರೆ. ನವಜೋಡಿ ಸದಾ ತಮ್ಮ ಕಲ್ಯಾಣವನ್ನ ನೆನಪಿನಲ್ಲಿ ಇಟ್ಟುಕೊಳ್ಳುವಂತೆ ಅತ್ಯಮೂಲ್ಯ ಕ್ಷಣವನ್ನಾಗಿಸಿದ್ದಾರೆ SL ಭೋಜೇಗೌಡರು. ಕಳೆದ ಎರಡು ಸ್ಪೆಷಲ್ ಎಪಿಸೋಡ್ಗಳಲ್ಲಿ ಹೇಗಿತ್ತು ಮದುವೆ ಸಮಾರಂಭ ಅನ್ನೋದನ್ನ ನೀವೆಲ್ಲ ನೋಡಿದ್ರಿ. ಈ ಆರತಕ್ಷತೆ ಸಮಾರಂಭ ಕೂಡ ಅಷ್ಟೇ ಕಲರ್ಫುಲ್ ಆಗಿತ್ತು. ರಾಜಕಾರಣದಲ್ಲೇ ಸದಾ ಬ್ಯುಸಿಯಾಗಿರುವ ಭೋಜೇಗೌಡರ ಪುತ್ರನ ಆರತಕ್ಷತೆ ಕಾರ್ಯಕ್ರಮಕ್ಕೆ ಸಿಎಂ, ಡಿಸಿಎಂ, ಮಾಜಿ ಸಿಎಂಗಳು, ಮಂತ್ರಿಗಳು, ಶಾಸಕರು, ಹಿತೈಷಿಗಳು, ಸ್ನೇಹಿತರು, ಕುಟುಂಬಸ್ಥರು ಸೇರಿದಂತೆ ಆತ್ಮೀಯರೆಲ್ಲರೂ ಭಾಗಿಯಾಗಿ ನವ ಜೋಡಿಗೆ ಶುಭ ಹಾರೈಸಿದ್ರು. ಎಲ್ಲವೂ ಅಂದುಕೊಂಡಂತೆ ಆಗಿದ್ರೆ ಸಿಎಂ ಸಿದ್ದರಾಮಯ್ಯ ಕಳೆದ ಮೇ 18ರಂದೇ ಚಿಕ್ಕಮಗಳೂರಲ್ಲಿ ನಡೆದ ಮದುವೆಗೆ ಆಗಮಿಸಬೇಕಾಗಿತ್ತು. ಆದರೆ ಮಳೆಯ ಕಾರಣದಿಂದ ಕೊನೆ ಕ್ಷಣದಲ್ಲಿ ಸಿಎಂ ಚಿಕ್ಕಮಗಳೂರಿಗೆ ಬರುವ ಕಾರ್ಯಕ್ರಮ ರದ್ದಾಗಿತ್ತು. ಈ ಹಿನ್ನೆಲೆಯಲ್ಲಿ ಬೆಂಗಳೂರಲ್ಲಿ ನಡೆದ ಆರತಕ್ಷತೆ ಕಾರ್ಯಕ್ರಮಕ್ಕೆ ಸಿಎಂ ಸಿದ್ದರಾಮಯ್ಯ ಮಿಸ್ ಮಾಡಲಿಲ್ಲ. ತಮ್ಮ ಬ್ಯುಸಿ ಶೆಡ್ಯೂಲ್ ನಡುವೆಯೂ ನಿತೀಶ್ ಮೋನಿಶಾ ಅವರ ಆರತಕ್ಷತೆಗೆ ಫ್ರೀ ಮಾಡ್ಕೊಂಡು ಬಂದಿದ್ರು. ಹೂಗುಚ್ಛ ಕೊಟ್ಟು ನವ ಜೋಡಿಗೆ ಹಾರೈಸಿದ್ರು. ರಾಜ್ಯದ ಮುಖ್ಯಮಂತ್ರಿಯೇ ಆರತಕ್ಷತೆಗೆ ಆಗಮಿಸಿದ್ರಿಂದ ಸಹಜವಾಗಿ ವಧು ವರರಿಗೆ ಖುಷಿಯಾಗಿತ್ತು. ಸಿಎಂ ಜೊತೆ ಫ್ಯಾಮಿಲಿ ಫೋಟೋ ಕೂಡ ಕ್ಲಿಕ್ ಆಯಿತು. ಇನ್ನು ಸಿಎಂ ಜೊತೆಗೆ ಸಚಿವ ಜಮೀರ್ ಅಹಮದ್ ಕೂಡ ವಧು ವರರಿಗೆ ಹಾರೈಸಿದ್ರು. ಜೊತೆಗೆ ಕೆ ಗೋವಿಂದರಾಜು ಕೂಡ ಸಿಎಂ ಜೊತೆಗೆ ಆಗಮಿಸಿ ವಧುವರರಿಗೆ ಶುಭ ಹಾರೈಸಿದ್ರು.
CM ಬಂದ ಮೇಲೆ ಡಿಸಿಎಂ ಬರ್ದೇ ಇದ್ರೆ ಸರಿ ಆಗತ್ತಾ? ಎಸ್, ಡಿಸಿಎಂ ಡಿಕೆ ಶಿವಕುಮಾರ್ ಕೂಡ ಆರತಕ್ಷತೆ ಕಾರ್ಯಕ್ರಮದಲ್ಲಿ ಭಾಗಿಯಾದ್ರು. ಸೂಟು ಬೂಟು ಹಾಕೊಂಡು ಆರತಕ್ಷತೆಗೆ ಬಂದಿದ್ದ ಡಿಸಿಎಂ ನವ ಜೋಡಿಗೆ ಶುಭ ಕೋರಿದ್ರು, ಫೋಟೋಗೆ ಪೋಸ್ ಕೊಟ್ರು. ಕೇಂದ್ರ ಸಚಿವ ಭೋಜೇಗೌಡರ ತೀರಾ ಆತ್ಮೀಯರು ಆಗಿರುವ ಎಚ್ ಡಿ ಕುಮಾರಸ್ವಾಮಿ ಪತ್ನಿ ಅನಿತಾ ಕುಮಾರಸ್ವಾಮಿ ಕೂಡ ಆರತಕ್ಷತೆಯಲ್ಲಿ ಹಾಜರಿದ್ರು. ವೈಟ್ ಅಂಡ್ ವೈಟ್ ಪಂಚೆ ಶರ್ಟ್ ಹಾಕೊಂಡು ಬಂದಿದ್ದ ಎಚ್ಡಿಕೆ ನವದಂಪತಿಗೆ ಹಾರೈಸಿದ್ರು. ಇನ್ನು ಪರಿಷತ್ ಸಭಾಪತಿ ಆಗಿರುವ ಬಸವರಾಜ್ ಹೊರಟ್ಟಿ, ಶಾಸಕ ಗೋಪಾಲಯ್ಯ ಕೂಡ ಎಚ್ಡಿಕೆ ಜೊತೆಯೇ ನಿತೀಶ್ ಮೋನಿಷಾಗೆ ಶುಭ ಹಾರೈಸಿದ್ರು. ಇನ್ನು ಮಾಜಿ ಸಿಎಂ ಬಿಎಸ್ ಯಡಿಯೂರಪ್ಪ ಪುತ್ರ ರಾಘವೇಂದ್ರ ಜೊತೆಗೆ ಬಂದು ನವ ಜೋಡಿಗೆ ಶುಭ ಹಾರೈಸಿದ್ರು. ಇನ್ನು ಇದೇ ವೇಳೆ ಬಿಎಸ್ ಯಡಿಯೂರಪ್ಪನವರ ಕಾಲಿಗೆ ಬಿದ್ದು SL ಭೋಜೇಗೌಡರು ಆಶೀರ್ವಾದ ಪಡೆದುಕೊಂಡ್ರು. ಪ್ರೀತಿಯಿಂದ ಮದುವೆಗೆ ಆಗಮಿಸಿದ್ದ ಬಿಎಸ್ವೈ ಅವರನ್ನ ಆತ್ಮೀಯವಾಗಿ ಬರಮಾಡಿಕೊಂಡ ಭೋಜೇಗೌಡರು ಮಗ ಸೊಸೆಗೆ ಪರಿಚಯ ಮಾಡಿಕೊಟ್ಟು ವೇದಿಕೆಯಿಂದ ಬೀಳ್ಕೊಟ್ರು. ಮಾಜಿ ಸಿಎಂ ಆಶೀರ್ವಾದ ಸಿಕ್ಕಿದ್ರಿಂದ ನವ ಜೋಡಿಯಲ್ಲಿ ಸಂತಸ ಮನೆ ಮಾಡಿತ್ತು. ಸಿಎಂ ಬಂದ್ರು, ಡಿಸಿಎಂ ಬಂದ್ರು, ಸಚಿವರು ಬರ್ದೇ ಇದ್ರೆ ಆಗತ್ತಾ? ಬಹುತೇಕ ಸಚಿವರೆಲ್ಲರೂ ಆರತಕ್ಷತೆ ಕಾರ್ಯಕ್ರಮಕ್ಕೆ ಆಗಮಿಸಿದ್ರು. ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್, ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ, ಕೈಗಾರಿಕಾ ಸಚಿವ ಎಂಬಿ ಪಾಟೀಲ್, ಹಾಗೇನೇ ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಸೇರಿದಂತೆ ಅನೇಕ ಸಚಿವರು ಆರತಕ್ಷತೆ ಕಾರ್ಯಕ್ರಮದಲ್ಲಿ ಭಾಗಿಯಾದರು. ಜೊತೆಗೆ ಶಾಸಕರಾದ ಸಿಸಿ ಪಾಟೀಲ್, ಎಕ್ಸ್ ಎಂಎಲ್ಸಿ ರಮೇಶ್ ಗೌಡ, ಬೆಂಗಳೂರಿನ ಪೊಲೀಸ್ ಕಮಿಷನರ್ ದಯಾನಂದ್, ವಿಧಾನ ಪರಿಷತ್ ಸದಸ್ಯ ಸಲೀಂ ಅಹಮದ್, ಕುಮಾರ್ ಬಂಗಾರಪ್ಪ, ವಿರಾಜಪೇಟೆ ಶಾಸಕ ಮುಖ್ಯಮಂತ್ರಿಯವರ ಕಾನೂನು ಸಲಹೆಗಾರ ಪೊನ್ನಣ್ಣ ಸೇರಿದಂತೆ ಅನೇಕರು ಆರತಕ್ಷತೆಯಲ್ಲಿ ಭಾಗಿಯಾಗಿ ಆರತಕ್ಷತೆ ಸಂಭ್ರಮಕ್ಕೆ ಮತ್ತಷ್ಟು ರಂಗು ತುಂಬಿದ್ರು. ಇನ್ನು ಕಳೆದ ವಾರ ಮದುವೆಯಲ್ಲಿ ಓಡಾಡಿದೆ ಅಂತ ಸುಮ್ನಾಗದೆ ಆರತಕ್ಷತೆ ಕಾರ್ಯಕ್ರಮದಲ್ಲಿ ಚಿಕ್ಕಮಗಳೂರು ಶಾಸಕ ಎಚ್ ಡಿ ತಮ್ಮಯ್ಯ ಕೂಡ ಭಾಗಿಯಾಗಿದ್ರು. ಇಷ್ಟೇ ಅಲ್ಲದೆ ಅಡ್ವೊಕೇಟ್ ಜನರಲ್, ಬಾರ್ ಕೌನ್ಸಿಲ್ನ ಅನೇಕ ಸದಸ್ಯರು, ಅಧ್ಯಕ್ಷರು, ವಿವಿಧ ವಿಶ್ವವಿದ್ಯಾಲಯಗಳ ಉಪಕುಲಪತಿಗಳು, ಭೋಜೇಗೌಡ ಕ್ಲೋಸ್ ಫ್ರೆಂಡ್ಸ್, ಭೋಜೇಗೌಡರಿಗೆ ಕಲಿಸಿದ ಗುರುಗಳು ಕೂಡ ಆರತಕ್ಷತೆಯಲ್ಲಿ ಭಾಗಿಯಾಗಿದ್ದು ವಿಶೇಷವಾಗಿತ್ತು. ಜೊತೆಗೆ ಹೈಕೋರ್ಟ್ ಜಡ್ಜಸ್, ನಿವೃತ್ತ ನ್ಯಾಯಮೂರ್ತಿಗಳು, ಅಟೆಂಡೆನ್ಸ್ ಕೂಡ ಆರತಕ್ಷತೆಯಲ್ಲಿತ್ತು. ಸುದೀರ್ಘ ಕಾಲದಿಂದ ರಾಜಕೀಯದ ನಂಟು ಭೋಜೇಗೌಡರಿಗೆ ಇರೋದ್ರಿಂದ ರಾಜ್ಯದ ಎಲ್ಲಾ ಭಾಗಗಳಿಂದಲೂ ಹೊರ ರಾಜ್ಯ ಸೇರಿದಂತೆ ಡೆಲ್ಲಿಯಿಂದಲೂ ಅನೇಕ ಗಣ್ಯರು ಆರತಕ್ಷತೆಗೆ ಬಂದಿದ್ರು. ಇನ್ನು ಚಿಕ್ಕಮಗಳೂರು ಒಕ್ಕಲಿಗರ ಸಂಘದ ಜಿಲ್ಲಾಧ್ಯಕ್ಷ ರಾಜಶೇಖರ್ ಗೌಡ್ರ ಶಿಷ್ಯನಂತಿರುವ ನಗರಸಭೆ ಸದಸ್ಯ ಕುಮಾರೇಗೌಡ ಸೇರಿದಂತೆ ಕಾಫಿನಾಡಿನಿಂದ ಅನೇಕರು ಆರತಕ್ಷತೆಯಲ್ಲಿದ್ರು. ಇದಿಷ್ಟೇ ಅಲ್ಲದೆ ಭೋಜೇಗೌಡರ ಆಪ್ತರು, ಹಿತೈಷಿಗಳು, ಸಂಬಂಧಿಕರು, ಅಭಿಮಾನಿಗಳ ದಂಡೇ ಆರತಕ್ಷತೆ ಕಾರ್ಯಕ್ರಮದಲ್ಲಿ ಇತ್ತು.
ಹೀಗೆ ಒಬ್ಬರ ಇಬ್ಬರ ಸಾವಿರಕ್ಕೂ ಅಧಿಕ ಗಣ್ಯರು ರಾಜಧಾನಿ ಬೆಂಗಳೂರಲ್ಲಿ ನಡೆದ ನಿತೀಶ್ ಮೋನಿಷಾ ಆರತಕ್ಷತೆ ಸಮಾರಂಭದಲ್ಲಿ ಭಾಗಿಯಾಗಿ ಕ್ಯೂಟ್ ದಂಪತಿಗೆ ಹರಿಸಿದ್ರು. ಸುಖವಾಗಿ 100 ವರ್ಷ ನಗು ನಗುತ್ತಾ ಬಾಳಿ ಅಂತ ನವ ಜೋಡಿಗೆ ಹಾರೈಸಿದ್ರು. ಒಟ್ಟಲ್ಲಿ ಭೋಜೇಗೌಡರು ಪತ್ನಿ ಅಚಲ ಹಾಗೂ ಸಹೋದರನ ಮದುವೆಯಲ್ಲಿ ನಿರೀಕ್ಷಾ ಹಾಗೂ ಶಮಂತ್ ಕೂಡ ಸಿಕ್ಕಾಪಟ್ಟೆ ಬ್ಯುಸಿಯಾಗಿ ಬಂದ ಎಲ್ಲರನ್ನ ಆತ್ಮೀಯವಾಗಿ ಉಪಚರಿಸಿ ನಿತೀಶ್ ಹಾಗೂ ಮೋನಿಷಾಗೆ ಈ ಮದುವೆಯನ್ನ ತುಂಬಾನೇ ಸ್ಪೆಷಲ್ ಅನ್ನುವಂತೆ ಮಾಡಿದ್ದು ಸುಳ್ಳಲ್ಲ. ಎನಿಹೌ, ಮುದ್ದಾದ ಜೋಡಿಗೆ ನಮ್ ಕಡೆಯಿಂದಲೂ ಶುಭಾಶಯಗಳು.
மெல்லமாய் செல்லமாய் கொஞ்சுதே மௌனமே.
ಇದು public impact, ಜನಶಕ್ತಿಯೇ ನಿರ್ಣಾಯಕ.